ಬೆಂಗಳೂರಿನ ಬಸವನಗುಡಿಯ ಅಬಲಾಶ್ರಮದ 120ನೇ ವರ್ಷಾಚರಣೆ ಹಾಗೂ ಪ್ರಸಕ್ತ ಸಾಲಿನ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾದ ಸಂಸ್ಥೆಯ ಅಧ್ಯಕ್ಷೆ ಡಾ. ವಿಜಯಲಕ್ಷ್ಮಿ ದೇಶಮಾನೆ ಅವರಿಗೆ ಅಭಿನಂದನೆ ಮತ್ತು ದಾನಿಗಳ ದಿನಾಚರಣೆ ಕಾರ್ಯಕ್ರಮಕ್ಕೆ ಕೇಂದ್ರ ಗ್ರಾಹಕ ವ್ಯವಹಾರ ಮತ್ತು ಆಹಾರ ನಾಗರಿಕ ಸರಬರಾಜು ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆ ನೀಡಿದರು. ಈ ವೇಳೆ ಸಂಸ್ಥಾಪಕರಾದ ಕೃಷ್ಣಮ್ಮ ವರದ ಅಯ್ಯಂಗಾರ್ ಅವರ ಪುತ್ಥಳಿಗೆ ಸಚಿವರು ಪುಷ್ಪನಮನ ಸಲ್ಲಿಸಿದರು. ಬಳಿಕ ಡಾ. ವಿಜಯಲಕ್ಷ್ಮಿ ದೇಶಮಾನೆ ಹಾಗೂ ದಾನಿಗಳನ್ನು ಸನ್ಮಾನಿಸಲಾಯಿತು. ದೂರದರ್ಶನದೊಂದಿಗೆ ಪ್ರಹ್ಲಾದ್ ಜೋಶಿ, 120 ವರ್ಷಗಳ ಹಿಂದೆ ಆರಂಭವಾದ ಅಬಲಾಶ್ರಮ ನಿರಾಶ್ರಿತ ಮಹಿಳೆಯರಿಗೆ ಆಶಾಕಿರಣವಾಗಿದೆ. ಈ ಸುದೀರ್ಘ ಅವಧಿಯಲ್ಲಿ ಸಂಸ್ಥೆ ಯಾವುದೇ ಸಮಸ್ಯೆಗೆ ಸಿಲುಕದೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ತಿಳಿಸಿದರು.
ಕೆಲಸ ಭಾಳ ಚೆನ್ನಾಗಿ ನಡೀತಾ ಇದೆ. ವಿವಿಧ ರೀತಿಯ ಆಯಾಮಗಳನ್ನು ಈ ಒಂದು ಆಶ್ರಮದಲ್ಲಿ ಕೇವಲ ಒಂದು ಆಶ್ರಯ ಇಲ್ಲದಂಥವ್ರನ್ನ ಸಾಕುವುದಷ್ಟೇ ಅಲ್ಲದೆ ಬೇರೆ ಬೇರೆ ಆಯಾಮದಲ್ಲಿಯೂ ಕೆಲಸ ಮಾಡುವಂಥ ಒಂದು ಪ್ರಯತ್ನ ಆಗಿದೆ. ಆ ಪ್ರಯತ್ನದಲ್ಲಿ ಅವರು ಯಶಸ್ವಿ ಆಗಿದ್ದಾರೆ. ಒಳ್ಳೆ ಕೆಲಸಗಳಾಗ್ತಾ ಇದ್ದಾವೆ.
120 ವರ್ಷ ಸೆಲೆಬ್ರೇಟ್ ಆಯಿತು.
ಡಾ. ವಿಜಯಲಕ್ಷ್ಮಿ ದೇಶಮಾನೆ ಕಳೆದ 120 ವರ್ಷಗಳಿಂದ ಅಬಲಾಶ್ರಮ ದಾನಿಗಳ ನೆರವಿನಿಂದ ಯಶಸ್ವಿಯಾಗಿ ನಡೆಯುತ್ತಿದೆ. ಅವರನ್ನು ಸನ್ಮಾನಿಸುವ ಅವಕಾಶ ಈ ಬಾರಿ ಸಿಕ್ಕಿದ್ದು ಹರ್ಷದ ಸಂಗತಿ. ಮಹಿಳಾ ಸಬಲೀಕರಣಕ್ಕಾಗಿ ಸಂಸ್ಥೆ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು.
ಸನ್ಮಾನ ಮಾಡಿದ್ದು. ಇದು ಅಬಲಾಶ್ರಮದ ಎಲ್ಲ ಆಕ್ಟಿವಿಟೀಸು ನಡೆಯೋದು ದಾನಿಗಳಿಂದ. ಇದು ಫಸ್ಟ್ ಟೈಮ್ ದಾನಿಗಳಿಗೆ ನಾವು ಸನ್ಮಾನ ಮಾಡಿರೋದು.
ಪದ್ಮಾ ನಾಗರಾಜ್, ಡಾ. ವಿಜಯಲಕ್ಷ್ಮಿ ದೇಶಮಾನೆ ಅವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ನೀಡಿರುವುದು ಹೆಮ್ಮೆಯ ಸಂಗತಿ ಎಂದು ಹೇಳಿದರು.
ಹೇಗೆ ತಮ್ಮ ಜೀವನವನ್ನು ನಿರೂಪಿಸ್ಕೊಂಡ್ರು ಅಂತದ್ದು ಎಲ್ರಿಗೂ ಮಾದರಿಯಾಗಂತಹ ಸಿನಿಮಾ ಅದು. ಹಾಗಾಗಿ ನನಗಿವತ್ತು ಬಹಳ ಹೆಮ್ಮೆ ಆಗ್ತಿದೆ, ನಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರಿಗೆ ಪದ್ಮಶ್ರೀ ಅವಾರ್ಡ್ ಬಂದಿರೋದು ತುಂಬಾ ಹೆಮ್ಮೆ ಪಡೋಂಥ ವಿಷಯ ಇವತ್ತು.
ಡಾ. ಸೌಮ್ಯ ರಮೇಶ್, ವಿಜಯಲಕ್ಷ್ಮಿ ದೇಶಮಾನೆ ಅವರೊಂದಿಗೆ ಹಲವು ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡಿದ್ದು ಅವರಿಗೆ ಪ್ರತಿಷ್ಠಿತ ನಾಗರಿಕ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿ ಎಂದರು.
ವರ್ಷಗಳ ಒಡನಾಟ ಇಲ್ಲ ಅಂದ್ರೂ ಒಂದು ಆಗಿದೆ, ಒಂದು 13 ವರ್ಷ ಮೇಡಮ್ನ ಮೀಟ್ ಆಗಿ.
ಅಬಲಾಶ್ರಮದ ಗೌರವ ಕಾರ್ಯದರ್ಶಿ ಆರ್ಎಸ್ ಭಾರತೀಶ್ ರಾವ್, ಅಬಲಾಶ್ರಮದ ಅಧ್ಯಕ್ಷರಾಗಿರುವ ಡಾ. ವಿಜಯಲಕ್ಷ್ಮಿ ದೇಶಮಾನೆ ಅವರಿಗೆ ಕೇಂದ್ರ ಸರ್ಕಾರ ನಾಗರಿಕ ಪ್ರಶಸ್ತಿ ನೀಡಿರುವುದು ಅಬಲಾಶ್ರಮದ ಬೆಳವಣಿಗೆಗೆ ಪೂರಕವಾಗಿದೆ ಎಂದರು.
ಕೊಟ್ಟು ಅವ್ರನ್ನ ಮುಂತರುವಂಥ ಕಾರ್ಯವನ್ನು ಅಬಲಾಶ್ರಮ ಮಾಡ್ತಾ ಇದೆ. ಈಗ ಇವತ್ತಿನ ದಿನ ಕಂಪ್ಯೂಟರ್ ಟ್ರೈನಿಂಗ್ ಜೊತೆಗೆ ನಮ್ಮ ಈ ಮೊಬೈಲ್ ರಿಪೇರಿ ಕೆಲಸದ ತರಬೇತಿಯನ್ನು ಶುರು ಮಾಡಿದ್ದೀವಿ.